Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ Deepika lifestyle and ವ್ಲಾಗ್ಸ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಓಂ ಶಂ ಶನೇಶ್ವರಾಯ ನಮಃ ಅಥವಾ ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಮ್ಮ ಲೈಫ್ನಲ್ಲಿ ಯಾವತ್ತೂ ನಾವು ಪಾಸಿಟಿವಿಟಿನ ಅನ್ವರಿಸ್ಕೊಂಡು ನಾವು ಹೋಗಬೇಕೇ ಹೊರತು ನೆಗೆಟಿವಿಟಿನ ನಮ್ಮ ಲೈಫಿಂದ ತೆಗೆದಾಕಬೇಕು. ಆವಾಗ ನಮ್ಮ ಜೀವನ ಖಂಡಿತ ಚೆನ್ನಾಗಿರುತ್ತೆ. ಪಾಸಿಟಿವಿಟಿ ಯಾವಾಗಲೂ ನಮ್ಮ ಲೈಫಲ್ಲಿ ಇರಬೇಕು ಅಂದರೆ ಮನೆಯಲ್ಲಿ ಪೂಜೆ ಪುರಸ್ಕಾರಗಳು ಮಾಡಿಕೊಂಡು ಮನಸ್ಸನ್ನು ಶಾಂತವಾಗಿಟ್ಕೊಂಡ್ರೆ ಖಂಡಿತ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ದೇವರು ನಮ್ಮನ್ನು ಕೈ ಹಿಡಿದೇ ಹಿಡಿತಾರೆ ಸ್ನೇಹಿತರೆ. ಬನ್ನಿ ನೋಡೋಣ, ನಾನಿವಾಗ ತಿಳಿಸ್ಕೊಡ್ತೀನಿ ಮಕರ ರಾಶಿ ಬಗ್ಗೆ. ಸ್ನೇಹಿತರೆ, ಈಗ ನಾನು ತಿಳಿಸ್ಕೊಡೋಕೆ ಹೊರಟಿರೋದು ಮಕರ ರಾಶಿ ಫೆಬ್ರವರಿ ಅಂದರೆ 3-4 ದಿನಗಳ ನಂತರ, ಅಂದರೆ ಈಗ ಆಲ್ರೆಡಿ 1 2 3 ದಿನ ನಾವು ಕಳೆದಿದ್ದೀವಿ. ಈ 3 4 5 6ನೇ ತಾರೀಕಿನ ನಂತರ ಏನಾಗುತ್ತದೆ ಎಂಬ ವಿಶೇಷವಾದ ಮಾಹಿತಿ ಇದರಲ್ಲಿದೆ ಸ್ನೇಹಿತರೆ. ಈ ಫೆಬ್ರವರಿ 3 4 5 6 ಈ ದಿನಾಂಕದಂದು ನಿಮಗೆ ಯಾವ ರೀತಿ ಅನುಭವ, ಅಂದರೆ ಯಾವ ರೀತಿ ಹೊಸ ವ್ಯಕ್ತಿಯ ಭೇಟಿ ಆಗುತ್ತೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಮ ಮನೆಗೆ ಬರುವಂಥ ಹೊಸ ವ್ಯಕ್ತಿಯ ಭೇಟಿ ನಿಮ್ಮ ಜೀವನವನ್ನು ಹೀಗೆ ಬದಲಾಯಿಸುತ್ತದೆ. ಖಂಡಿತವಾಗಿ ನೀವು ಹೋಗಬಾರದೆ ಇರುವಂತಹ 3 ಸ್ಥಳಗಳು ಯಾವುವು? 1ನೇ ತಾರೀಕು ಫೆಬ್ರವರಿ ಆಲ್ರೆಡಿ ಮುಗಿದಿದೆ. ಅದು ಭಯಂಕರವಾಗಿರುವ ಶಕ್ತಿಶಾಲಿಯಾಗಿರುವ ಹುಣ್ಣಿಮೆ ಇತ್ತು. ಆ ಹುಣ್ಣಿಮೆ ಇರೋದ್ರಿಂದ ಮಕರ ರಾಶಿಯವರಿಗೆ ನಾನು ಇಂದು ನಿಮಗೆ ಹೇಳಲು ಹೊರಟಿರುವಂಥ ಸಾಮಾನ್ಯ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದಲ್ಲಿ ಅಗಲಿರುವಂತಹ ನಿಜವಾದ ಬದಲಾವಣೆಗಳ ಕತೆ. ಹಲವು ವರ್ಷಗಳಿಂದ ನೀವು ಹೊತ್ತಿರುವಂತಹ ಹೊರೆಗಳು, ನಿಧಾನವಾಗಿ ನಿಮ್ಮ ಹೃದಯವನ್ನು ಹರಿದು ಹಾಕುತ್ತಿರುವಂತಹ ನೋವು, ನಿಮ್ಮ ಕಠಿಣ ಪರಿಶ್ರಮವು ಫಲಿತಾಂಶಗಳನ್ನು ನೋಡದಿದ್ದಾಗ ಹತಾಶೆಯ ಕ್ಷಣಗಳು, ಇವೆಲ್ಲವೂ ಹೀಗೆ ಕೊನೆಗೊಂಡಿದೆ. ಬೇರೆ ಯಾರು ನೋಡದ ಶುಭ ಶಕ್ತಿಯು ನಿಮ್ಮ ಮನೆ ಅಂದರೆ ಮನೆಯಲ್ಲಿ ಪರಿಚಲನೆಯಾಗುತ್ತಿದೆ. ಈ ಶಕ್ತಿ ಹೇಗೆ ಬಂದಿದೆ? ನೀವು ಕೇಳುವ ಪ್ರತಿಯೊಂದು ಮಾತು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಂತಹ ವಿಶೇಷವಾದ ಶಕ್ತಿಯನ್ನು ಹೊಂದಿರುವಂತಹ ಮಾಹಿತಿಯಾಗಿದೆ ಈ ವಿಡಿಯೋ ಸ್ನೇಹಿತರೆ. ಒಟ್ಟಾರೆಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಸಮಯ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಎಲ್ಲ ಕೆಲಸಗಳು ವಿಶ್ವವು ನಿಮ್ಮ ಪರವಾಗಿ ನಿಲ್ಲಲು ಸಿದ್ಧವಾಗಿದೆ. ನಿಮ್ಮ ಅದೃಷ್ಟ ತಿರುಗುವ ಸಮಯ ಇದಾಗಿತ್ತು. ಜೀವನದಲ್ಲಿ ಮೊದಲ ಅಕ್ಷರ ಬಿ ಅಕ್ಷರದೊಂದಿಗೆ ಪ್ರವೇಶ ಮಾಡುತ್ತಿರುವಂತಹ ವ್ಯಕ್ತಿ, ಈ ಒಬ್ಬ ವ್ಯಕ್ತಿಯು ನಿಮ್ಮ ಭವಿಷ್ಯವನ್ನು ಬದಲಾಯಿಸುವಂತಹ ದೈವಿಕ ಸಂದೇಶವನ್ನು ತರುತ್ತಿದ್ದಾರೆ. ನಿಮ್ಮ ಮನೆಯ ವಸ್ತಿನ ದಾಟುವ ಈ ವ್ಯಕ್ತಿ ಹೇಳುವ ಒಂದೇ ಒಂದು ಮಾತು ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಖಂಡಿತವಾಗಿ ನಿಮ್ಮ ಕರ್ಮಚಕ್ರವು ಹೊಸ ದಿಕ್ಕಿನಲ್ಲಿ ತಿರುಗಲು ಪ್ರಾರಂಭಿಸುತ್ತಾ ಇದೆ. ಒಟ್ಟಾರೆಯಾಗಿ ಇದರಿಂದ ನಿಂತಿದ್ದ ನಿಮ್ಮ ಅದೃಷ್ಟವು ಈಗ ನದಿಯಂತೆ ಹರಿಯುವುದಕ್ಕೆ ಪ್ರಾರಂಭವಾಗುತ್ತದೆ. ಶನಿಯ ನೋಟವು ಶುಭ ಸ್ಥಳವನ್ನು ತಲುಪುತ್ತಿದೆ. ಪಿತೃದೇವತೆಗಳು ಚೆನ್ನಾಗಿ ನಿಮ್ಮನ್ನು ನೋಡಿಕೊಳ್ಳುತ್ತಿದ್ದಾರೆ. ನಿಮ್ಮ ಶ್ರಮ, ನಿಮ್ಮ ಕಣ್ಣೀರು, ನಿಮ್ಮ ಮೌನ ಪ್ರಾರ್ಥನೆಗಳಿಗೆ ಈಗ ಉತ್ತರ ಸಿಗುತ್ತಿದೆ. ಒಟ್ಟಾರೆಯಾಗಿ ನೀವು ಯಾರಿಗೂ ಹೇಳಲಾಗದ ನೋವನ್ನು ಹೊತ್ತಿದ್ದೀರಾ. ಎಲ್ಲದಕ್ಕೂ ಇಂದು ಮುಕ್ತಿ ಸಿಗುವಂತಹ ಸಮಯ. ಅಂದರೆ ಇದಾಗಿತ್ತು ಈ ಭವಿಷ್ಯ ಜ್ಯೋತಿಷ್ಯವಾಣಿಯ ನಿಮ್ಮ ಜೀವನವನ್ನು ಬದಲಾಯಿಸುವಂಥ ಮಹತ್ತರವಾದ ಸಾಧನೆಗೆ, ಉತ್ತಮವಾದ ಎತ್ತರಕ್ಕೆ ಏರುವಂತಹ, ಆತ್ಮವನ್ನು ಬದಲಾಗುವಂತಹ ಸಮಯವಾಗಿದೆ. ನಿಮ್ಮ ಹಣೆ ಬರಹ ಬದಲಾಗುವ ಸಮಯ, ಅದ್ಭುತವಾದ ಈ ಒಂದು ವಿಶೇಷವಾದ ಸಂದರ್ಭ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಮಕರ ರಾಶಿಯವರೇ, ನೀವು ಇತ್ತೀಚೆಗೆ ಮನೆಯಲ್ಲಿ ವಿಚಿತ್ರವಾದ ಮೌನವನ್ನು ಕಾಣುತ್ತಿದ್ದೀರಾ. ಆ ಮೌನದಲ್ಲಿ ನೀವು ಪ್ರಬಲವಾದ ಪ್ರತಿಕ್ರಿಯೆಯನ್ನು ಅನುಭವಿಸುತ್ತಿದ್ದೀರಾ. ರಾತ್ರಿ ಹೊತ್ತು ನಿಮಗೆ ನೆಮ್ಮದಿ ಕಂಡುಬರುತ್ತಿದೆ. ಒಟ್ಟಾರೆಯಾಗಿ ನಿದ್ರೆಯಲ್ಲಿ ನೀವು ವಿಶೇಷವಾಗಿ ನಿಮ್ಮ ಶಕ್ತಿಯನ್ನು ಬಲಪಡಿಸಿಕೊಳ್ಳುವಂತಹ ಕ್ರಿಯೆ ನಡೆಯುತ್ತಿದೆ. ಸ್ಥಗಿತಗೊಂಡಿರುವ ಎಲ್ಲ ವಿಷಯಗಳು ಮುಂದಕ್ಕೆ ಸಾಗುವಂತಹ ಆಧ್ಯಾತ್ಮಿಕ ಶಕ್ತಿ, ಈ ಶಕ್ತಿ ನಿಮ್ಮ ಮನೆಗೆ ಪ್ರವೇಶ ಮಾಡುವುದಕ್ಕೆ ನೀವು ಹಲವಾರು ವರ್ಷಗಳಿಂದ ಪೋಷಿಸುತ್ತಿರುವಂತಹ ಆಧ್ಯಾತ್ಮಿಕ ಶಕ್ತಿ ಈಗ ನಿಮ್ಮನ್ನು ಆಶೀರ್ವದಿಸಲು ಹಿಂತಿರುಗುತ್ತಿದೆ. ನೀವು ಮಾಡಿದ ಒಳ್ಳೆಯ ಕಾರ್ಯಗಳು, ನೀವು ಮಾಡಿದ ಪ್ರಾರ್ಥನೆಗಳು, ನಿಮ್ಮ ಹೃದಯವನ್ನು ತನ್ನ ತಾಳ್ಮೆಯ ಇವೆಲ್ಲವೂ ಈಗ ನಿಮ್ಮ ಮನೆಯಲ್ಲಿ ಒಂದು ಶಕ್ತಿಯನ್ನು ಪರಿಚಲನೆಗೊಳಿಸಲು ಪ್ರಾರಂಭವಾಗಿದೆ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತಿದ್ದಾರೆ ಸ್ನೇಹಿತರೆ. ಆರ್ಥಿಕ ಲಾಭ, ಕುಟುಂಬದಲ್ಲಿ ಶುಭಯೋಗ, ಸಂಬಂಧದಲ್ಲಿನ ಸಮಸ್ಯೆಗಳು ಪರಿಹಾರವಾಗೋದು ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಹೊಸ ಉತ್ತಮ ಆರಂಭವಾಗುತ್ತದೆ. ಇದೆಲ್ಲವೂ ಏಕೆ ನಡೆಯುತ್ತಿದೆ? ವ್ಯಕ್ತಿಯ ಜೀವನದಲ್ಲಿ ಕೆಲವು ಬದಲಾವಣೆಗಳು ಅನಿರೀಕ್ಷಿತವಾಗಿ ಬರೋದಿಲ್ಲ. ಗ್ರಹಗಳ ವಿಶೇಷವಾದ ಸ್ಥಾನ ಬದಲಾವಣೆಯು ಖಂಡಿತವಾಗಿ ನಿಮ್ಮ ಜೀವನವನ್ನು ಬದಲು ಮಾಡ್ತಾ ಇದೆ. ಏಕೆಂದರೆ ಈ ಫೆಬ್ರವರಿ 1ನೇ ತಾರೀಕಿನ ನಂತರ ಸಾಮಾನ್ಯ ದಿನವಲ್ಲ ಅದು. ಅದು ಹುಣ್ಣಿಮೆಯ ದಿನವಾಗಿತ್ತು. ಒಂದು ಶಕ್ತಿಶಾಲಿ ಭರತ ಹುಣ್ಣಿಮೆ ಇತ್ತು. ನೀವು ಹಲವಾರು ವರ್ಷಗಳಿಂದ ಎದುರಿಸಿದಂಥ ಎಲ್ಲ ರೀತಿಯ ಅಡೆತಡೆಗಳು, ದುಃಖಗಳು, ಸ್ವಯಂ ಉಂಟು ಮಾಡಿಕೊಂಡ ಗಾಯಗಳು ಇವೆಲ್ಲವೂ ಈಗ ಬಿಡುಗಡೆಯಾಗಲು ಸಿದ್ಧವಾಗಿದೆ. ನಿಮ್ಮ ಜೀವನದಲ್ಲಿ ಹೊಸ ಚಕ್ರ ಪ್ರಾರಂಭವಾಗುತ್ತಿದೆ. ಕಳೆದ ವರ್ಷಗಳು ನಿಮ್ಮನ್ನು ಬಲಪಡಿಸಿವೆ. ಆದರೆ 2026 ಕೊನೆಯ ದಿನಗಳನ್ನು ನಿಮ್ಮನ್ನು ವಿಶೇಷವಾಗಿ ಶಕ್ತಿ ಮತ್ತು ಧೈರ್ಯದ ಬೆಂಕಿಯ ಕಣವಾಗಿ ಹೊರತಂದಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಇನ್ನು ಮುಂದೆ ನೀವು ದುರ್ಬಲರಾಗಿರೋದಿಲ್ಲ. ನಿಮ್ಮ ಮುಂದೆ ಬರುವಂತಹ ಸಮಸ್ಯೆಗಳು ಚಿಕ್ಕದಾಗಿ ಕಾಣುತ್ತವೆ. ಇಂದು ನೀವು ಸಾಕಷ್ಟು ಸ್ಪಷ್ಟತೆ ಸಿಗುತ್ತದೆ. ಹಿಂದೆ ನಿಮ್ಮನ್ನು ಎದುರಿಸುತ್ತಿದ್ದಂತಹ ನಿರ್ಧಾರಗಳು ಇಂದು ನೀವು ಧೈರ್ಯದಿಂದ ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಸಂಕೇತವನ್ನು ಸಹ ನೀವು ನೋಡುತ್ತೀರಾ. ನಿಮಗೆ ಬರುವ ಹೊಸ ಆಲೋಚನೆಗಳನ್ನು ನಿರ್ಲಕ್ಷಿಸಬೇಡಿ. ಅವು ನಿಮ್ಮ ಭವಿಷ್ಯಕ್ಕೆ ಮಾರ್ಗಸೂಚಿಗಳಾಗಿರುತ್ತವೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಅಂದರೆ ಫೆಬ್ರವರಿ 1, 2 ಅಥವಾ 3, 4, 5, 5ನೇ ತಾರೀಕಿನವರೆಗೂ ಕೂಡ ಮಕರ ರಾಶಿಯವರಿಗೆ ಅತ್ಯಂತ ಶುಭ ಸಮಯ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಪ್ರಮುಖವಾದ ಶುಭ ಸುದ್ದಿಗಳನ್ನು ಪಡೆಯುವ ಸಾಧ್ಯತೆ, ಪ್ರಮುಖವಾದ ಶುಭ ಸುದ್ದಿಗಳು ಮತ್ತು ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶ ಎಂದು ರೂಪುಗೊಳ್ಳುತ್ತದೆ ಸ್ನೇಹಿತರೆ. ಹಲವು ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿದ್ದಂಥ ಒತ್ತಡ ಸಂಪೂರ್ಣವಾಗಿ ಕಡಿಮೆಯಾಗುತ್ತೆ.
ವಿಶೇಷವಾಗಿ ಆರ್ಥಿಕವಾಗಿ ಇಂದು ನಿಮಗೆ ಒಂದು ಮಹತ್ತರ ತಿರುವು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಒಬ್ಬ ಹೊಸ ವ್ಯಕ್ತಿ ನಿಮಗೆ ಹತ್ತಿರವಾಗ್ತಾನೆ. ನಿಮ್ಮ ಬಗ್ಗೆ ಒಳ್ಳೆಯದನ್ನು ಹೇಳುವ ಜನರು ಇರ್ತಾರೆ. ಅದೇ ರೀತಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂತಹ ಜನರು ಕೂಡ ಇರ್ತಾರೆ. ನಿಮ್ಮ ಹೆಸರು, ಗೌರವ ಮತ್ತು ಪ್ರಾಮುಖ್ಯತೆ ಹೆಚ್ಚಾಗುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಹೊಸ ಹಾದಿ ತೆರೆಯುತ್ತದೆ. ನಿಮ್ಮ ಇಡೀ ಜೀವನ ಹೇಗೆ ಬದಲಾಗುತ್ತದೆ ಎಂಬುದು ಐತಿಹಾಸಿಕ ಘಟ್ಟ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಫೆಬ್ರವರಿ 1ನೇ ತಾರೀಕಿನಿಂದ 6ನೇ ತಾರೀಕಿನವರೆಗೂ ಕೂಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯುತ್ತಿದೆ. ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೂ ನೀವು ಎದುರಿಸಿದಂತಹ ತೊಂದರೆಗಳು, ಮಾನಸಿಕ ಒತ್ತಡ, ಆರ್ಥಿಕ ಸಮಸ್ಯೆಗಳು ನಿಧಾನವಾಗಿ ಬದಲಾಯಿಸಲ್ಪಡುತ್ತವೆ. ಶನಿಗ್ರಹವು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿಯನ್ನು ತುಂಬುತ್ತದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಫಲಿತಾಂಶವನ್ನು ನೀಡಲು ಪ್ರಾರಂಭಿಸ್ತಾ ಇದೆ. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಆಗಿರಬಹುದು ಅಥವಾ ಯಾವುದೇ ಕೆಲಸ ಕಾರ್ಯ ವ್ಯಾಪಾರದಲ್ಲಿ ಆಗಿರಬಹುದು, ದೊಡ್ಡ ಮಟ್ಟದ ಲಾಭವನ್ನು ಕಂಡುಕೊಳ್ತೀರಾ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರತಿಭೆಯನ್ನು ಗುರುತಿಸುತ್ತಾರೆ, ನಿಮಗೆ ಗೌರವವನ್ನು ನೀಡ್ತಾರೆ. ಇನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿ ಅತ್ಯುತ್ತಮವಾಗಿ ಬಲಗೊಳ್ಳುತ್ತೆ. ಮನೆಯಲ್ಲಿ ಶಾಂತಿ ಹೆಚ್ಚಾಗುತ್ತದೆ. ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ನಿರ್ಧಾರವನ್ನು ಗೌರವಿಸುತ್ತಾರೆ. ನಿಮ್ಮ ತೊಂದರೆ ಕೊಟ್ಟಂತಹ ನಿಮ್ಮಿಂದ ದೂರಾಗುತ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಆತ್ಮವಿಶ್ವಾಸ, ಧೈರ್ಯ, ಆಲೋಚನಾ ಶಕ್ತಿ ಎಲ್ಲವೂ ಕೂಡ ಹೊಸ ಮಟ್ಟಕ್ಕೆ ತಿರುಗುತ್ತದೆ. ನೀವು ಬಯಸಿದಂತಹ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ರಾಶಿ ಚಕ್ರದವರಿಗೆ 2026 ಈ ಅವಧಿಯು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ತಿರುವು. ಇದು ಕೇವಲ ಒಂದು ಸಣ್ಣ ಬದಲಾವಣೆಯಲ್ಲ, ಇದು ಸಂಪೂರ್ಣವಾಗಿ ಹೊಸ ಹಂತ ಹಂತದಲ್ಲಿ ನಿಮಗೆ ಅದೃಷ್ಟ, ಶಾಂತಿ, ಸಂಪತ್ತು, ನೆಮ್ಮದಿ, ಆಶೀರ್ವಾದ, ಬೆಳವಣಿಗೆ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಸಂಬಳ ಹೆಚ್ಚಾಗುತ್ತೆ, ನೆಮ್ಮದಿ ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ನೀವು ಸಂತೋಷದ ಸಮಯವನ್ನು ಕಳಿತೀರಾ. ಹಣದ ಬಗ್ಗೆ ಜಾಗರೂಕರಾಗಿರಬೇಕು, ಇಲ್ಲದಿದ್ದರೆ ಕೆಲವೊಂದಿಷ್ಟು ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಹಿಂದೆ ಪಡೆದಂತಹ ಆರ್ಥಿಕ ಸಾಲಗಳನ್ನು ತೀರಿಸುವಂತಹ ಸಮಯ ಅಂತ ಹೇಳಬಹುದು. ಕೇವಲ ಸಂಪತ್ತಿನ ಹೆಚ್ಚಳ ಮಾತ್ರವಲ್ಲ, ಇದು ಆರ್ಥಿಕ ಸ್ವಾತಂತ್ರ್ಯ. ನೀವು ಇನ್ನು ಮುಂದೆ ಹಣದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನಿಮ್ಮ ಅದೃಷ್ಟವು ಈಗ ಹೇರಳವಾಗಿ ಹಣದ ರೂಪದಲ್ಲಿ ಹರಿದು ಬರುತ್ತದೆ. ಸಂಬಂಧದಲ್ಲಿನ ಬದಲಾವಣೆಗಳು ಮಕರ ರಾಶಿಯವರ ಸಂಬಂಧಗಳು ಅತ್ಯುತ್ತಮವಾಗುತ್ತೆ. ಈ ಬದಲಾವಣೆ ಈ ಅವಧಿಯಲ್ಲಿ ಹೊಸ ತಿರುವು ಪಡೆಯುತ್ತೆ. ಕಾಲದಿಂದ ನೀವು ಅನುಭವಿಸಿದಂತಹ ನೋವು, ಒತ್ತಡ, ಮಾನಸಿಕವಾದ ವೇದನೆ ಎಲ್ಲವೂ ಕೂಡ ದೂರವಾಗುತ್ತೆ. ಒಟ್ಟಾರೆಯಾಗಿ ಸಂಬಂಧಗಳು ಕ್ರಮೇಣವಾಗಿ ವಿಶೇಷತೆಯನ್ನು ಕೂಡಿರುತ್ತೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ನೀವು ಬಯಸಿದಂತಹ ಜೀವನವನ್ನು ಕಂಡುಕೊಳ್ತೀರಾ ಸ್ನೇಹಿತರೆ. ಕುಟುಂಬದಲ್ಲಿ ನೆಮ್ಮದಿಯನ್ನು ಪಡೆದುಕೊಳ್ತೀರಾ. ಒಟ್ಟಾರೆಯಾಗಿ ಈ ಸಮಯ ಯಾರಿಗೆಲ್ಲ ಮದುವೆ ಆಗಿಲ್ಲವೋ ಅಂಥವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹಲವಾರು ವರ್ಷಗಳಿಂದ ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ದೂರವಾಗುವಂಥ ಸಮಯವಾಗಿದೆ. ನೀವು ಬಯಸಿದಂತಹ ಸ್ಥಿರತೆ ಈಗ ನಿಮಗೆ ಬರುತ್ತಿದೆ. ಈ ಅವಧಿಯಲ್ಲಿ ನೀವು ಒಂಟಿಯಾಗಿರುವ ಭಾವನೆ ಮಾಯವಾಗುತ್ತೆ. ನಿಮಗಾಗಿ ನಿಜವಾಗಿ ಯೋಚಿಸುವಂಥ ಜನರು ನಿಮ್ಮ ಸುತ್ತಲೂ ಕಾಣಿಸಿಕೊಳ್ಳುತ್ತಾರೆ. ಸ್ನೇಹಿತರು, ಕುಟುಂಬರು, ಸದಸ್ಯರು, ನಿಮ್ಮನ್ನು ಗೌರವಿಸುವಂಥ, ಸರ್ವತೋಮುಖ ಬೆಂಬಲ ನೀಡುವಂಥ ಜನರು, ನಿಮ್ಮ ಮಾತುಗಳಿಗೆ ಮೌಲ್ಯ ಕೊಡುವಂಥ ಜನರು ಸಿಗ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಹೊಸ ವ್ಯಕ್ತಿ ಆಗಮನ ನಿಮ್ಮ ಜೀವನದಲ್ಲಿ ಧೈರ್ಯ, ಶಕ್ತಿ, ನೆಮ್ಮದಿಯನ್ನು ತಂದುಕೊಡುತ್ತೆ ಸ್ನೇಹಿತರೆ.
ನಿಮ್ಮ ದೇಹ ಮನಸ್ಸು ದನಿಯಂತೆ ಆಗಿರುತ್ತದೆ. ನಿದ್ರೆ ಕೊರತೆ, ಹೆಚ್ಚಿನ ಒತ್ತಡ, ಅಗತ್ಯವಿಲ್ಲದ ಆಲೋಚನೆಗಳು ನಿಮ್ಮ ಮನಸ್ಸಿನ ಆರೋಗ್ಯದ ಮೇಲೆ ಪರಿಣಾಮ ಬೀರಿತ್ತು. ಆದರೆ ಈಗ ಎಲ್ಲ ಒತ್ತಡ ಕಡಿಮೆಯಾಗಿ ಕ್ರಮೇಣವಾಗಿ ಆಂತರಿಕವಾಗಿ ಶಾಂತಿ, ನೆಮ್ಮದಿ, ಜೀವನದಲ್ಲಿ ಎಲ್ಲವನ್ನು ಸಾಧಿಸಬಲ್ಲೆ ಎನ್ನುವಂತಹ ಸಂಪೂರ್ಣವಾದ ಆತ್ಮವಿಶ್ವಾಸ, ನಿಮ್ಮ ಕೆಲಸಗಳು ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ. ನಿಮ್ಮ ಎಲ್ಲ ಕನಸಿನ ಜೀವನವನ್ನು ನಡೆಸಲು ದೇವರು ನಿಮ್ಮನ್ನು ಸಿದ್ಧ ಮಾಡಿದ್ದಾನೆ. ಈ ಸಮಯ ಮಾಡುವಂಥ ಪ್ರತಿಯೊಂದು ಕಾರ್ಯವೂ ಕೂಡ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಈ ಸಮಯದಲ್ಲಿ ದಿನಗಾಲದಿಂದ ಬಳಲುತ್ತಿರುವವರಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಸರಿಯಾದ ಪರಿಹಾರ ಸಿಗುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸು ಶಾಂತವಾಗಿದ್ದಾಗ ದೇಹವೂ ಸಹ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಅದೇ ರೀತಿ ನಿಮ್ಮ ಮನಸ್ಸಿನ ತೀವ್ರವಾದ ಒತ್ತಡ ಕಡಿಮೆಯಾದಂತೆ ನಿಮ್ಮ ದೇಹವೂ ಸಹ ಹಗುರವಾಗುತ್ತದೆ, ಮನಸ್ಸು ಕೂಡ ಉತ್ತಮವಾಗಿರುತ್ತೆ. ಈ ಸಮಯದಲ್ಲಿ ನೀವು ಮಾಡಬೇಕಾದಂಥ ಪರಿಹಾರ ಅಂದರೆ ಕೆಲವೊಂದಿಷ್ಟು ಸಮಯ ಯೋಗ ಮತ್ತು ಧ್ಯಾನವನ್ನು ಮಾಡೋದು, ನಿಮ್ಮ ಆಹಾರ ಪದ್ಧತಿಯನ್ನು ಉತ್ತಮ ಮಾಡಿಕೊಳ್ಳಬೇಕು, ನಡಿಗೆ, ವ್ಯಾಯಾಮ ಎಲ್ಲವೂ ಕೂಡ ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಸಾಮರ್ಥ್ಯವನ್ನು ತುಂಬುತ್ತದೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ನಿಮ್ಮ ಮನಸ್ಸಿನಲ್ಲಿ ಭಯ ಕಡಿಮೆಯಾಗುತ್ತೆ, ನಿಮ್ಮಲ್ಲಿ ಅಜ್ಞಾತ ನಂಬಿಕೆ ಬೆಳೆಯುತ್ತದೆ. ಒಬ್ಬ ವಿಶೇಷವಾದ ವ್ಯಕ್ತಿ ನಿಮಗೆ ಸ್ಫೂರ್ತಿಯಾಗುತ್ತಾನೆ. ದೇವರು ನೀಡುವಂತಹ ಅದ್ಭುತವಾದ ಸಂಕೇತ ನಿಮಗೆ ಬರುವಂತಹ ಸಮಸ್ಯೆಗಳ ವಿರುದ್ಧ ನೀವು ಧೈರ್ಯವಾಗಿ ನಿಲ್ಲಲು ಸಾಧ್ಯವಾಗುತ್ತೆ. ನಿಮ್ಮ ಪ್ರಾರ್ಥನೆಗಳು ಕೇಳಿ ಬರುತ್ತದೆ. ಪಿತೃದೇವತೆಗಳ ಆಶೀರ್ವಾದವೂ ಕೂಡ ನಿಮ್ಮ ಮೇಲೆ ಸುರಿಯುತ್ತದೆ. ಆದ್ದರಿಂದ ಹಳೆಯ ಕರ್ಮ ಫಲಗಳು ಕ್ರಮೇಣವಾಗಿ ಮುರಿದು ಬೀಳುತ್ತವೆ. ಒಟ್ಟಾರೆಯಾಗಿ ಫೆಬ್ರವರಿ 1, 2, 3, 4, 5, 6ನೇ ತಾರೀಕಿನವರೆಗೂ ಕೂಡ ಮಕರ ರಾಶಿಯವರ ಮನೆಯಲ್ಲಿ ಶುಭ ಶಕ್ತಿ ಹೆಚ್ಚಾಗುವುದರ ಜೊತೆಗೆ ದೀರ್ಘಕಾಲದ ಕೆಲಸಗಳನ್ನು ಪೂರ್ಣಗೊಳಿಸಬಹುದು. ನಿಮ್ಮ ಸಹಾಯಕ್ಕೆ ಯೋಗ, ಧ್ಯಾನ ಎಲ್ಲವೂ ಕೂಡ ವಿಶೇಷವಾದ ಶಕ್ತಿಯನ್ನು ತುಂಬುತ್ತಾ ಹೋಗುತ್ತದೆ. ನಿಮ್ಮ ಜೀವನದಲ್ಲಿ ದೈವಿಕ ರಕ್ಷಣೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಸಂದರ್ಭದಲ್ಲಿ ನಿಮಗೆ ಹೊಸದಾದ ಒಂದು ಅಕ್ಷರದ ವ್ಯಕ್ತಿ ಪರಿಚಯವಾಗುವ ಮೂಲಕ ಶುಭ ಸಂದೇಶವನ್ನು ತರುತ್ತಾರೆ. ಮಕರ ರಾಶಿಯವರ ಜೀವನದಲ್ಲಿ ಲಾ ಈ ಅಕ್ಷರದೊಂದಿಗೆ ಪ್ರವೇಶ ಮಾಡುವಂಥ ವ್ಯಕ್ತಿ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಾಗಿ ಒಳ್ಳೆಯ ಸಂದೇಹಕಾರನಾಗಿರುತ್ತಾನೆ ಮತ್ತು ಈ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ನಿಗೂಢತೆ ಉತ್ತರವನ್ನು ತರ್ತಾ ಇದ್ದಾನೆ. ಮಾಹಿತಿಯ ಉತ್ತರದ ಸುಳಿವು ಈ ವ್ಯಕ್ತಿಯ ಮೂಲಕ ನಿಮ್ಮನ್ನು ತಲುಪುತ್ತದೆ. ಈ ವ್ಯಕ್ತಿಯು ನಿಮಗೆ ಬಹಳ ಮುಖ್ಯವಾದ ಪಾಠವನ್ನು ಕಲಿಸುತ್ತಾನೆ. ನೀವು ಯಾವುದೇ ರೀತಿಯ ಕೆಲಸದಲ್ಲಿ ಕಷ್ಟದಲ್ಲಿ ಸಿಲುಕಿಕೊಂಡಿದ್ರೂ ಕೂಡ ಅದರೊಂದಿಗೆ ಹೇಗೆ ಮುಂದುವರಿಯಬೇಕು ಆ ವ್ಯಕ್ತಿ ನಿಮಗೆ ತೋರಿಸುತ್ತಾನೆ. ಈ ವ್ಯಕ್ತಿಯು ನೀಡುವಂತಹ ಸಂದೇಶವು ನಿಮ್ಮ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆಯನ್ನು ಉಂಟು ಮಾಡುತ್ತೆ. ಯಾರಾದರೂ ನಿಮ್ಮನ್ನು ನಂಬುತ್ತಾರೆ, ನಿಮ್ಮ ಪ್ರತಿಭೆಯನ್ನು ಗುರುತಿಸುತ್ತಿದ್ದಾರೆ ಅಂದರೆ ಖಂಡಿತವಾಗಿ ಅದು ದೇವರ ಆಶೀರ್ವಾದವಾಗಿರುತ್ತೆ. ಈ ಸಮಯ ನಿಮ್ಮ ಮನಸ್ಸು ಧೈರ್ಯದಿಂದ ತುಂಬುತ್ತೆ. ಒಂದೇ ಒಂದು ಮಾತು ಕೂಡ ಹೇಳುತ್ತೆ, ನಿಮ್ಮ ಜೀವನದ ಹಾದಿ ಸಂಪೂರ್ಣವಾಗುತ್ತಿದೆ, ನೀವು ಯಾವುದಕ್ಕೂ ಹೆದರಬೇಡ ಎಂಬ ಸಂಪೂರ್ಣವಾದ ಸ್ಪಷ್ಟವಾದ ಸಂದೇಶ ನಿಮ್ಮ ಮನಸ್ಸಿನಿಂದ ಹೊರಗೆ ಬರುತ್ತೆ. ಇದು ನಿಮಗೆ ಒಳ್ಳೆಯ ಆರಂಭದ ಒಂದು ವಿಶೇಷವಾದ ಸಮಯ. ಇದನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳಿ. ಅಷ್ಟೇ ಅಲ್ಲದೆ ಸಮಯದಲ್ಲಿ ಹೋಗಬಾರದು. ನೀವು ನೀವು ಹೋಗಬಾರದಂತಹ 3 ಸ್ಥಳಗಳು ಯಾವುವು ಅನ್ನುವಂಥ ಮಾಹಿತಿ ನೋಡ್ತಾ ಹೋಗೋಣ. ಹುಣ್ಣಿಮೆಯ ನಂತರ ಗ್ರಹಗತಿ ಕೆಲವೊಂದಿಷ್ಟು ವಿಶೇಷವಾದ ಶಕ್ತಿ ಸಂಚಲನ ಜಾಸ್ತಿ ಆಗೋದ್ರಿಂದ ಈ 3 ಸ್ಥಳಗಳಿಗೆ ಹೋದರೆ ನಿಮ್ಮ ಪ್ರಾಣ ಕಳೆದುಕೊಳ್ಳುತ್ತೀರಾ ಅಂತ ದೇವರು ಕೂಡ ನಿಮ್ಮನ್ನು ಉಳಿಸಲು ಸಾಧ್ಯವಿಲ್ಲ. ಈ ರಾಶಿಯಲ್ಲಿ ಸೇರಿದಂಥ ಜನರಿಗೆ ಮುಖ್ಯವಾದ ಸಂದೇಶ ಅಂದರೆ ಈ 3 ಸ್ಥಳಗಳನ್ನು ಭೇಟಿ ಮಾಡೋದನ್ನು ತಪ್ಪಿಸಬೇಕಾಗುತ್ತೆ. ಜಾತಕದ ಪ್ರಕಾರ 3 ಸ್ಥಳಗಳಿಗೆ ಹೋದರೆ ತೊಂದರೆ ತೊಂದರೆ ಹೆಚ್ಚಾಗುತ್ತೆ ಸ್ನೇಹಿತರೆ. ನಿಮಗೆ ನಷ್ಟಗಳು, ದುರಾದೃಷ್ಟಗಳು ಹಿಂಬಾಲಿಸುತ್ತೆ, ಅದು ಜೀವನ ಹಾಳು ಮಾಡುತ್ತೆ. ಹಾಗಾದರೆ ಈ ರಾಶಿ ಚಕ್ರದಲ್ಲಿ ಇರುವಂಥ ಜನರು ಯಾವ ಸ್ಥಳಕ್ಕೆ ಹೋಗಬಾರ್ದು ಅಂತ ನೋಡೋದಾದರೆ, ಮೊದಲು ಎದುರಿಸಬೇಕಾದ ಅಪಾಯಗಳೇನು ಇರುವಂಥ ಅಂದರೆ ಗೌರವ ಸಿಗದೇ ಇರುವಂತಹ ಜಾಗಕ್ಕೆ ಖಂಡಿತ ಹೋಗಬೇಡಿ. ಮತ್ತು ಜನರು ಸ್ಥಿರತೆ, ಸೌಕರ್ಯ, ಭದ್ರತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡ್ತಾರೆ. ಈ ರೀತಿ ನಕಾರಾತ್ಮಕವಾದ ಶಕ್ತಿಯನ್ನು ಕೊಡ್ತಿರುವಂಥ ಜಾಗಗಳಿಗೆ ಹೋಗೋದರ ಮೂಲಕ ನಿಮ್ಮ ಶಕ್ತಿ ಕಡಿಮೆಯಾಗುತ್ತೆ, ಮಾನಸಿಕ ಶಾಂತಿ, ಆರ್ಥಿಕ ಸ್ಥಿರತೆ ಕಳೆದುಕೊಳ್ತೀರಾ, ಸಂಪೂರ್ಣವಾಗಿ ಹಾನಿಗೆ ಒಳಗಾಗ್ತೀರಾ. ನಿಮ್ಮ ಕುಟುಂಬ ಸಂಬಂಧವನ್ನು ಹಾಳು ಮಾಡುವ ಅಪಾಯವಿದೆ. ಈ ಪ್ರಮುಖ ಎಚ್ಚರಿಕೆ ನಿಮ್ಮ ಭವಿಷ್ಯ ಯೋಗಕ್ಷೇಮಕ್ಕೋಸ್ಕರ ಮಾತ್ರವಾಗಿದೆ ಸ್ನೇಹಿತರೆ. ನೋಡೋದ್ರಲ್ಲ, ಫೆಬ್ರವರಿ ಈ 5 ತಾರೀಕಿನವರೆಗೂ ಎಷ್ಟು ಶುಭ ಫಲ ಇದೆ ಮತ್ತು ಯಾವ 3 ಜಾಗಕ್ಕೆ ಹೋಗಬಾರ್ದು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಫಸ್ಟಿನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಮಕರ ರಾಶಿಯವರಿಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.